ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ನಿನ್ನ ಮಾರ್ಗಗಳು ನಿನಗೆ ಕಠಿಣವಾದಾಗ, ನಿನ್ನ ಜೀವಿತದಲ್ಲಿ ನಿನ್ನ ಪ್ರಯಾಣ, ನಿನ್ನ ಮಾರ್ಗ ಬಹಳ ಕಠಿಣವಾಗಿ ಕಾಣ್ತಾ ಇದೆಯಾ? ಮುಂದಿನ ಭವಿಷ್ಯತ್ತು ನಿನಗೆ ಬಹಳ ಕಷ್ಟಕರವಾಗಿ ಕಾಣಿಸ್ತಾ ಇದೆಯಾ? ಅದರ ಕುರಿತಾದಂಥ ಚಿಂತೆಗಳು, ಆಲೋಚನೆಗಳು ನಿನ್ನ ಜೀವನದಲ್ಲಿ ಬಹಳಷ್ಟು ಆಗ್ಬಿಟ್ಟಿದೆಯಾ? ನಿನ್ನ ಕುಟುಂಬದ ಕುರಿತಾದಂಥ ಚಿಂತೆಗಳು, ನಿನ್ನ ಭವಿಷ್ಯತ್ತಿನ ಕುರಿತಾದಂಥ ಚಿಂತೆಗಳು, ನಿನ್ನ ಅಗತ್ಯತೆಗಳ ಕುರಿತಾದಂಥ ಚಿಂತೆಗಳು, ನಿನಗಿರುವಂಥ ಸಮಸ್ಯೆಗಳ ಬಗೆಹರಿವಿಕೆಯ ಚಿಂತೆಗಳು, ಮಕ್ಕಳ ಚಿಂತೆಗಳು, ಸಮಸ್ತ ಸಂಗತಿಗಳ ಚಿಂತೆಗಳು ನಿನ್ನ ಜೀವಿತವನ್ನ ಕಾಡ್ತಾ ಇದೆಯಾ? ಪ್ರಿಯ ದೇವ ಮಗುವೆ, ನೀನು ಬಹಳಷ್ಟು ಚಿಂತೆಗೆ ಒಳಗಾಗ್ಬಿಟ್ಟಿದ್ಯಾ. ನಿನ್ನ ಜೀವಿತ ಏನಾಗ್ತದೋ ಎಂಬುದಾಗಿ ನೀನು ಬಹಳಷ್ಟು ಚಿಂತೆಗೆ ಒಳಗಾಗಿ ಕೊರಗ್ತಾ ಇದೀಯಾ. ಪ್ರಿಯ ದೇವ ಮಗುವೆ, ನಿನ್ನನ್ನು ಅರ್ಥ ಮಾಡಿಕೊಳ್ಳುವವರು ಯಾರೂ ಇಲ್ವಾ? ಯಾಕಂದರೆ ನಿನ್ನ ಜೀವನದಲ್ಲಿರುವಂಥ ಹೋರಾಟಗಳು, ನಿನ್ನ ಜೀವನದಲ್ಲಿರುವಂಥ ಸಮಸ್ಯೆಗಳು, ನಿನ್ನ ಜೀವನದಲ್ಲಿರುವಂಥ ಎಲ್ಲ ಸಂಗತಿಗಳು ಅದನ್ನು ಬಗೆಹರಿಸಲಿಕ್ಕೆ ಯಾರಿಂದಲೂ ಆಗದೆ ಇರುವ ಸ್ಥಿತಿಯಲ್ಲಿ ನೀನಿದ್ದೀಯ. ಪ್ರಿಯ ದೇವ ಮಗುವೆ, ನೀನು ಎಲ್ಲ ಸಂಗತಿಗಳಿಗಾಗಿ ಬಹಳಷ್ಟು ಕೊರಗಿ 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 ಚಿಂತೆ ಒಳಗೆ ಮುಳುಗ್ಬಿಟ್ಟಿದ್ದೀಯ. ಚಿಂತೆ ನಿನ್ನನ್ನು ಚಿತೆಯ ಹಾಗೆ ಸುಡ್ತಾ ಇದೀಯ. ಪ್ರಿಯ ದೇವ ಮಗುವೆ, ನೀನು ಇಂದು ನಿನ್ನ ಜೀವಿತವನ್ನೇ ಚಿಂತೆಗೆ ಒಳಪಡಿಸಿ ನೀನು ಯಾವುದನ್ನು ಮಾಡಲಿಕ್ಕಾಗದೆ, ಎಲ್ಲೂ ಹೋಗ್ಲಿಕ್ಕಾಗದೆ, ಏನೂ ನೋಡ್ಲಿಕ್ಕಾಗದೆ ನಿನ್ನ ಜೀವಿತವನ್ನು ಚಿಂತೆಯಲ್ಲಿ ಒಳಪಡಿಸಿಕೊಂಡು ಕೊರಗ್ತಾ, ಚಿಂತಿಸ್ತಾ, ಕೂಗ್ತಾ, ಒಳಗೆ ಬಹಳಷ್ಟು ವೇದನೆ ಪಡ್ತಾ ನಲುಗಿ ಹೋಗ್ತಾ ಇದೀಯಾ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ನಾನು ಹೇಳಿದ ರೀತಿಯಲ್ಲಿ ನೀನಿರುವುದಾದರೆ ವಾಕ್ಯ ಹೀಗೆ ಹೇಳ್ತದೆ. ಕೀರ್ತನೆಗಳ ಪುಸ್ತಕ ಮೂವತ್ತೇಳನೇ ಅಧ್ಯಾಯದ ಐದನೇ ವಚನದಲ್ಲಿ, ನಿನ್ನ ಮಾರ್ಗವನ್ನು ಕರ್ತನಿಗೆ ಒಪ್ಪಿಸು, ಆತನಲ್ಲಿ ಭರವಸೆ ಬಿಡು, ಆತನು ಅದನ್ನ ನೆರವೇರಿಸುವನು. ಅಂದ್ರೆ ನಿನ್ನ ಮಾರ್ಗಗಳು ಎಷ್ಟೇ ಕಠಿಣವಾಗಿದ್ರು ಸಹ ಅವುಗಳನ್ನ ನೆರವೇರಿಸಲಿಕ್ಕೆ, ಅವುಗಳಲ್ಲಿ ನಡೀಲಿಕ್ಕೆ, ಅವುಗಳನ್ನ ಮಾಡಲಿಕ್ಕೆ ನಿನಗೆ ಬಹಳ ಕಷ್ಟ ಆಗ್ತಾ ಇರ್ಬೋದು. ಮೇ ಬಿ ನಿನ್ನ ಜೀವಿತದ ಮಾರ್ಗ, ನಿನಗೆ ಬೇಕಾದಂಥ ಅವಶ್ಯಕತೆಗಳು, ನಿನ್ನ ಜೀವನದ ಎಲ್ಲ ಸಂಗತಿಗಳು ಮಾಡಲಿಕ್ಕೆ ನಿನಗೆ ಬಹಳ ಕಠಿಣವಾಗಿರ್ಬೋದು. ಆದರೆ ವಾಕ್ಯ ಹೇಳ್ತದೆ, ಮೂವತ್ತೇಳನೇ ಕೀರ್ತನೆ ಐದನೇ ವಚನ, ನಿನ್ನ ಮಾರ್ಗವನ್ನ ಕರ್ತನಿಗೊಪ್ಪಿಸು. ನೀನು ಯಾವ ದಾರಿಯಲ್ಲಿ ಹೋಗ್ತಾ ಇದೀಯ, ನಿನ್ನ ದಾರಿ ಯಾವುದಾಗಿದೆ, ನೀನು ಯಾವುದಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೀಯ, ಯಾವುದಕ್ಕಾಗಿ ಚಿಂತಿಸ್ತಾ ಇದೀಯ, ಯಾವುದಕ್ಕಾಗಿ ಕೊರಗುತ್ತಾ ಇದೀಯ, ಯಾವುದಕ್ಕಾಗಿ ಹೋರಾಡ್ತಿದ್ಯಾ, ಯಾವುದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಿನ್ನ ತನ ನೀನು ಕಳೆದುಕೊಂಡಿದ್ದೀಯ, ಯಾವುದನ್ನ ನೀನು ಪಡ್ಕೊಳ್ಳೋಕ್ಕೋಸ್ಕರವಾಗಿ ನೀನು ಸಂಪೂರ್ಣವಾಗಿ ನಿನ್ನನ್ನೇ ನೀನು ಜಲದೋಪಾದಿಯಲ್ಲಿ ಚೆಲ್ಲಿ ಬಿಟ್ಟಿದ್ಯಾ. ಪ್ರಿಯ ದೇವ ಮಗುವೆ, ಆ ಎಲ್ಲ ಮಾರ್ಗಗಳನ್ನ ಕರ್ತನಿಗೊಪ್ಪಿಸು. ನೀವು ಹೇಳ್ಬೋದು, ಅವರೇ, ನಮ್ಗೆ ಇಷ್ಟು ಕಷ್ಟ ಕಾಲ ಇದೆ, ಇಷ್ಟು ಕಷ್ಟದ ಮಾರ್ಗ ಇದೆ, ಇಷ್ಟು ಭಯಂಕರವಾದ ಕಷ್ಟಗಳಿದ್ದಾವೆ, ಇವುಗಳನ್ನ ಕರ್ತನಿಗೆ ಕೊಟ್ರೆ ನೆರವೇರಿಸ್ತಾರ? ಇವುಗಳನ್ನ ಕರ್ತನಿಗೆ ಕೊಡಬಹುದಾ? ಪ್ರಿಯ ದೇವ ಮಗುವೆ, ಕರ್ತನೇ ಹೇಳಿದ್ದಾನೆ ಅದು ನನಗೆ ಕೊಡ್ರಿ ಎಂಬುದಾಗಿ. ಕರ್ತನಿಗೆ ನಿನಗೆ ಮಾರ್ಗವನ್ನು ಒಪ್ಪಿಸು, ನೀನು ಹೋಗುವಂಥ ದಾರಿಯನ್ನು ಕರ್ತನಿಗೆ ಒಪ್ಪಿಸು, ನೀನು ಹೋಗ್ತಿರುವಂಥ ದಾರಿಯನ್ನು ಕರ್ತನಿಗೆ ಒಪ್ಪಿಸು. ಚಿಂತೆ ಮಾಡಬೇಡ, ಚಿಂತನೆ ಮಾಡು. ಚಿಂತೆ ಮಾಡಿದರೆ ನಿನಗೆ ಚಿತೆಯಾಗಿ ಅದು ನಿನ್ನ ಸುಟ್ಟು ಹಾಕ್ತದೆ. ಚಿಂತನೆ ಮಾಡಿದರೆ ನಿನ್ನ ಸಮಸ್ಯೆ ಒಳಗೂ ಸಹ ಹೊಸ ಆಲೋಚನೆಗಳು ಹುಟ್ಟಿಕೊಳ್ತವೆ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಕರ್ತನಿಗೆ ನಮ್ಮ ಎಲ್ಲ ಮಾರ್ಗಗಳನ್ನ ಒಪ್ಪಿಸ್ಬೋದಾ? ಎಸ್, ದೇವರು ಎಲ್ಲ ಮಾರ್ಗಗಳನ್ನ ನನಗೆ ಕೊಡ್ರಿ ಅಂತ ಹೇಳಿದ್ದಾರೆ. ಈಗ ನನಗೆ ಕೊಡ್ರಿ ಎಂಬುದಾಗಿ ಆತನು ಹೇಳಿದಾಗ ನಾವು ನಮ್ಮ ಮಾರ್ಗಗಳನ್ನು, ನಮ್ಮ ಎಲ್ಲ ಚಿಂತೆಗಳನ್ನು, ನಮ್ಮೆಲ್ಲ ಭಾರಗಳನ್ನು, ನಮ್ಮೆಲ್ಲ ಹೋರಾಟಗಳನ್ನು, ನಮ್ಮೆಲ್ಲ ಅಗತ್ಯತೆಗಳನ್ನು, ನಮ್ಮೆಲ್ಲ ಸಂಗತಿಗಳನ್ನ ಕರ್ತನಿಗೆ ಒಪ್ಪದ ಒಪ್ಪಿಸೋದಾದ್ರೆ ಕರ್ತನು ಅವುಗಳನ್ನು ನೋಡಿಕೊಳ್ಳುವವನಾಗಿದ್ದಾನೆ. ಕರ್ತನು ಅವುಗಳು ನೋಡ್ಕೊಳ್ತಾನೆ. ದೇವರೇ ಹೇಳಿದ್ದಾನೆ, ನಾನು ಅದನ್ನು ನೋಡ್ಕೊಳ್ತೀನಿ ಅಂತೇಳಿ. ಇವತ್ತು ನೀನು ಹೇಳ್ಬೋದು, ನನಗೆ ಯಾರೂ ಇಲ್ಲ, ನನ್ನ ದಾರಿ ನಡೆಸೋಕೆ ಯಾರೂ ಇಲ್ಲ, ನನ್ನ ದಾರಿ ನೋಡೋಕೆ ಯಾರೂ ಇಲ್ಲ, ನನ್ನ ಕಷ್ಟ ನೋಡೋಕೆ ಯಾರೂ ಇಲ್ಲ, ನನ್ನ ಕಷ್ಟಗಳಿಂದ ಬಿಡಿಸೋಕೆ ಯಾರೂ ಇಲ್ಲ, ನನ್ನ ಸಮಸ್ಯೆ ಯಾರಾದರೂ ಹೊತ್ಕೊಳ್ಳಿಕ್ಕೆ ಒಬ್ಬರು ಇಲ್ಲ, ನನ್ನ ಸಹಾಯಕ್ಕೆ ಒಬ್ಬರು ನಿಂತ್ಕೊಳ್ತಾ ಇಲ್ಲ ಅಂತೇಳಿ ನೀನು ಕೊರಗ್ತಾ ಇರ್ಬೋದು, ಚಿಂತಿಸ್ತಾ ಇರ್ಬೋದು, ಹೋರಾಡ್ತಿರ್ಬೋದು, ಅಳ್ತಾ ಇರ್ಬೋದು, ಗೋಳಾಡ್ತಿರ್ಬೋದು. ಯಾಕೆ ನಿನ್ನ ಜೀವಿತವನ್ನು ಕೊನೆಗಣಿಸ್ಕೊಳ್ಬೇಕಂತೇಳಿ ಸುಸೈಡ್ಗೆಲ್ಲ ನೀನು ಯೋಚನೆ ಮಾಡ್ತಾ ಇರ್ಬೋದು. ಆದ್ರೆ ಕರ್ತನ ಹೇಳ್ತಾನೆ, ನಾನಿದ್ದೇನೆ ನಿನಗೆ. ಸಹಾಯ ಮಾಡ್ಲಿಕ್ಕಾಗದಿರುವಂಥ ಮಾಂಸದ ಕೈಗಳು ನಿನ್ನನ್ನು ಬಿಟ್ಟಿರ್ಬೋದು, ಆದರೆ ಸಹಾಯ ಮಾಡ್ಲಿಕ್ಕಾಗುವಂಥ ಮಹಿಮೆಯ ಕೈ ನಿನ್ನನ್ನು ಹಿಡಿತಾ ಇದ್ದೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ನಾನಿದ್ದೇನೆ ಎಂಬುದಾಗಿ ದೇವರು ಹೇಳ್ತಾರೆ. ಬದಲಾಗುವ ಮನುಷ್ಯ ನಿನ್ನನ್ನು ಬಿಟ್ಟಿರ್ಬೋದು, ಬದಲಾಗದಿರುವಂಥ ನಾನು ನಿನ್ನನ್ನು ಬಿಡೋಲ್ಲ. ನಾನು ನಿನ್ನ ಸಂಗಡ ಇದ್ದೇನೆ, ನಾನು ನಿನ್ನ ಪಕ್ಷವಾಗಿದ್ದೇನೆ, ನಿನ್ನ ಸಮಸ್ಯೆಗಳನ್ನ ಕೇಳಲಿಕ್ಕೆ, ನಿನ್ನ ಸಹಾಯಕ್ಕೆ ನಾನು ನಿಂತಿದ್ದೇನೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ದೇವರು ನಿನ್ನ ಪಕ್ಷವಾಗಿದ್ದಾನೆ. ಹಾಗಾಗಿ ನಿನಗೆ ಯಾರು ಸಹಾಯ ಇಲ್ಲ ಅಂದ್ರೂ ಪರವಾಗಿಲ್ಲ, ನಿನ್ನ ಕಷ್ಟಗಳನ್ನ ದೇವ್ರಿಗೆ ಒಪ್ಪಿಸು, ನಿನ್ನ ಚಿಂತೆನ ದೇವ್ರಿಗೆ ಒಪ್ಪಿಸು, ನಿನ್ನ ಹೋರಾಟಗಳನ್ನ ದೇವ್ರಿಗೆ ಒಪ್ಪಿಸು, ನಿನ್ನ ಅಗತ್ಯತೆಗಳನ್ನ ದೇವ್ರಿಗೆ ಒಪ್ಪಿಸು, ನಿನ್ನ ಕೊರಗುವಿಕೆಯನ್ನು ದೇವ್ರಿಗೆ ಒಪ್ಪಿಸು, ನಿನ್ನ ಭಯಂಕರವಾದ ಹಿಂಸೆ ವ್ಯಾಕುಲವನ್ನ ದೇವರಿಗೆ ಒಪ್ಪಿಸು. ದೇವರ ವಾಕ್ಯ ಹೇಳ್ತದೆ, ಕರ್ತನಿಗೆ ಒಪ್ಪಿಸಿ ಆತನಲ್ಲಿ ಭರವಸೆ ಬಿಡಬೇಕಂತೆ, ಆತನದನ್ನು ಮಾಡ್ತಾನೆ ಎಂಬುದಾಗಿ. ನಿನ್ನ ದೇವರು ನಿನಗಿದ್ದಾನೆ, ಮನುಷ್ಯ ನಿನಗಿಲ್ಲ. ಒಬ್ಬ ಕೋಟ್ಯಾಧಿಪತಿಯೋ ಜ್ಞಾನಿಯೋ ನಿನಗಿಲ್ಲ ನಿನ್ನ ಸಹಾಯಕ್ಕೆ. ಯಾಕೆ? ಒಂದು ರೂಪಾಯಿ ಸಹಾಯವೂ ಮಾಡ್ಲಿಕ್ಕಾಗದಿರುವಂಥ ಮನುಷ್ಯ ಸಹ ನಿನಗೆ ಸಹಾಯಕ್ಕೆ ಇರ್ಲಿಕ್ಕಿಲ್ಲ. ಕೋಟ್ಯಾಧಿಪತಿಗಳು ಬೇಡ, ಜ್ಞಾನಿಗಳು ಬೇಡ, ಒಂದು ರೂಪಾಯಿ ಸಹ ಸಹಾಯ ಮಾಡ್ಲಿಕ್ಕೆ ಆಗದಿರುವಂಥ ಒಬ್ಬ ವ್ಯಕ್ತಿ ನಿನ್ನ ಸಹಾಯಕ್ಕೆ ಇಲ್ಲದೆ ಇರ್ಬೋದು. ಆದ್ರೆ ದೇವರು ಸರ್ವಶಕ್ತನಾದ ದೇವರು, ಸರ್ವ ಐಶ್ವರ್ಯವುಳ್ಳಂಥ ದೇವರು, ಸರ್ವಜ್ಞಾನಿಯಾದ ದೇವರು, ಸರ್ವ ವ್ಯಾಪ್ತಿಯಾದ ದೇವರು, ಸಮಸ್ತವನ್ನು ಆಳಬಲ್ಲ, ನೋಡಬಲ್ಲ, ನಡೆಸಬಲ್ಲ, ಹಾಳು ಮಾಡಬಲ್ಲ, ಸಮಸ್ತವನ್ನು ನಿಲ್ಲಿಸಬಲ್ಲನಾದಂಥ ದೇವರು ನಿನ್ಗೆ ಹೇಳ್ತಾ ಇದ್ದಾನೆ, ನಾನು ನಿನ್ನ ಸಹಾಯಕ್ಕಿದ್ದೇನೆ ಎಂಬುದಾಗಿ. ಹಾಗಾಗಿ ಆತನಲ್ಲಿ ಭರವಸೆ ಇಡು, ಆತನ ಮೇಲೆ ನಂಬಿಕೆ ಇಡು, ಆತನೇ ಅದನ್ನು ನೋಡ್ಕೊಳ್ತಾನೆ.
ಅದು ಏನ್ ಮಾಡಬೇಕು, ಏನಾಗಬೇಕು ಆತನು ಕೊಡ್ತಾನೆ. ನಿನ್ನ ಕಷ್ಟಗಳೆಲ್ಲ ದೇವ್ರಿಗೆ ಕೊಡು. ಆ ಕಷ್ಟಗಳನ್ನ ತೀರಿಸೋದಕ್ಕೂ ಆತನ ಯೋಚನೆ ಮಾಡ್ತಾನೆ. ಆ ಕಷ್ಟಗಳನ್ನ ತೀರಿಸೋದಕ್ಕೆ ಆತನು ಬರ್ತಾನೆ. ಹಾಗಾಗಿ ನಿನ್ನ ಸಹಾಯಕ್ಕೆ ನಿನ್ನ ಕರ್ತನಿದ್ದಾನೆ. ಸೋಲ್ಬೇಡ, ಕುಗ್ಗುಬೇಡ, ಕೊರಗಬೇಡ. ನಿನ್ನ ಕರ್ತ ನಿನ್ನ ಸಂಗಡ ಇದ್ದಾನೆ. ನಿನ್ನ ಕರ್ತ ನಿನ್ನ ಸಂಗಡ ಇದ್ದಾನೆ. ನಿನ್ನ ಕರ್ತ ನಿನ್ನ ನಡೆಸ್ತಾನೆ. ನಿನ್ನ ಕರ್ತ ನಿನ್ನ ಬಲಪಡಿಸ್ತಾನೆ. ನಿನ್ನ ಕರ್ತ ನಿನ್ನನ್ನು ಆದರಿಸ್ತಾನೆ. ನಿನ್ನ ಕರ್ತನು ಎಂದೆಂದಿಗೂ ಸಹ ನಿನ್ನನ್ನು ಕಾಯುವ ವಿಷಯದಲ್ಲಿ, ನಿನ್ನನ್ನು ನೋಡಿಕೊಳ್ಳುವ ವಿಷಯದಲ್ಲಿ ಆತನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. ಆತನು ಯಾವಾಗಲೂ ನಿನ್ನನ್ನು ಬಲಕ್ಕೆ ಎಡಕ್ಕೆ ತಿರುಗದ ಹಾಗೆ ತನ್ನ ಹಸ್ತಗಳಿಂದ ನಿನ್ನನ್ನು ಆವರಿಸಿಕೊಂಡು ನಿನ್ನನ್ನು ಮಹಿಮೆಯಾಗಿ ಎಬ್ಬಿಸ್ತಾನೆ. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು. ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.